ಬೆಲ್ಲದಲ್ಲಿ ಈ ರೀತಿ ಗುಳಿಗೆಗಳನ್ನು ತಿನ್ನಿಸೋದಾದರೆ ಈ ರೀತಿಯಾಗಿ ಹಾಕಿಬಿಟ್ರೆ ತುಂಬ ಈಸಿಯಾಗಿ ಹಾಕೋಕ್ಕಾಗತ್ತೆ. ತುಂಬ ಹಾಲು ಕೊಡುವಂಥ ದನಗಳಿಗೆ ಈ ರೀತಿಯಾಗಿ ಒಮ್ಮೊಮ್ಮೆ ಕ್ಯಾಲ್ಶಿಯಂ ಕಡಿಮೆ ಆಗಿ ಸ್ವಲ್ಪ ಕಾಲು ನೋವೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಈ ರೀತಿ ಬೆಲ್ಲ ಹಾಕಿ ಕೊಟ್ಬಿಟ್ರೆ ಈಸಿಯಾಗಿ ಕೊಡ್ಬೋದು. ಇದಕ್ಕೆ ಮುಗ್ದಾರ ಕೂಡ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ತಿನ್ನಿಸ್ಬೋದು. ಬೆಳಗ್ಗೆ ನಾವು ಇವಾಗ ಹಸಿ ಮೇವನ್ನು ಹಾಕಿದ ನಂತರ ನಾವು ಇದನ್ನು ಸಂಜೆ ನಾಲ್ಕು ಗಂಟೆಗೆ ಕೊಡಲಿಕ್ಕೆ ನೆನೆಸ್ತೇವೆ. ಬೆಳಿಗ್ಗೆ ಮತ್ತು ಆರು ಗಂಟೆಗೆ ಕೂಡ ಇದೇ ಥರ ದಾಣೆ ನೆನೆಸ್ತೇವೆ. ಅದಕ್ಕೆ ಸ್ವಲ್ಪ ಸೈಲೇಜ್ ಹಾಕ್ತೇವೆ. ಯಾಕಂದರೆ ಬೆಳಗ್ಗೆ ಆರು ಗಂಟೆಗೆ ದಾಣೆ ಕೊಟ್ಟು ನೀರು ಕೊಟ್ಟು ಆಮೇಲೆ ಹಾಲು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆಮೇಲೆ ಹಾಲು ತೆಗೆದ ನಂತರ ಕೊಟ್ಟಿಗೆ ತೊಳೆದು ಎಲ್ಲ ಕೊಟ್ಟಿಗೆ ಕೆಲಸ ಮುಗಿದ ಮೇಲೆ ನಾವು ಮತ್ತೆ ಮೇವನ್ನು ಹಾಕೋದು ಹತ್ತು ಗಂಟೆ ಆಗತ್ತೆ. ಹತ್ತು ಗಂಟೆ ಹತ್ತುವರೆಗೆ ಹಾಕಿದ ಮೇಲೆ ಆಮೇಲೆ ಮತ್ತಿನ್ನು ನಾಲ್ಕು ಗಂಟೆಗೆ ಮಧ್ಯೆ ಮಧ್ಯೆ ಹೋಗಿ ಅವರನ್ನು ಎಬ್ಬಿಸೋದ್ರಿಂದ ಅವರಿಗೆ ರೆಸ್ಟ್ ಸಿಗೋದಿಲ್ಲ. ಹಾಗಾಗಿ ಪದೇ ಪದೇ ಹೋಗೋದು, ಪದೇ ಪದೇ ಅವರನ್ನು ಎಬ್ಬಿಸೋದು ಆ ರೀತಿಯಾಗಿ ಮಾಡೋದಿಲ್ಲ. ಇನ್ನು ನಾಲ್ಕು ಗಂಟೆ ಮುಟ ನಾವು ಇಲ್ಲಿ ದಾಣೆ ಹಾಕಿ ಹೋದ್ಮೇಲೆ ಮತ್ತೆ ನಾಲ್ಕು ಗಂಟೆ ಮುಟ ಈ ಕಡೆ ಬರೋದಿಲ್ಲ. ಯಾಕೆಂದರೆ ಅವು ನಾವು ಬಂದ ಕೂಡಲೇ ಎದ್ಕೊಂಡು ಬಿಡ್ತವೆ. ಇದು ಗಬ್ಬದವರಿಗೆ ಅಂತ ಹಾಕಿರುವಂಥದ್ದು, ಹಾಲನ್ನು ಡ್ರೈ ಮಾಡುವವರಿಗೆ. ಇದು ಡ್ರೈ ಮಾಡಲಿಕ್ಕೆ ಅಂತ ಹತ್ತಿ ಕಾಳು ಹಿಂಡಿ ಅಂತೂ ಹಾಕೇ ಇರ್ತೇವೆ, ಇಲ್ಲಾಂದರೆ ಶಕ್ತಿ ತಾಕತ್ತಿರೋದಿಲ್ಲ ಇದು. ಹಾಗಾಗಿ ಇದು ಬೈಪ್ರೋ ಕಾಳಲ್ಲ, ಇದು ಬೈಪ್ರೋ ಕಾಳಲ್ಲ, ಇದು ಬೇರೆ ಥರದ ಡ್ರೈ ದಾಣೆ, ಡ್ರೈ ಕಾಳು. ನಾವು ಗಬ್ಬದವರಿಗೆ ವಿಟಮಿನ್ನು ಮತ್ತು ಕ್ಯಾಲ್ಶಿಯಮ್ಮು ಜಾಸ್ತಿ ಇರುವಂಥ ಹಿಂಡಿಯನ್ನು ಸ್ಪೆಷಲ್ಲಾಗಿ ತರಿಸಿ ತರಿಸಿ ಹಾಕ್ತೇವೆ. ಕರು ಹಾಕುವವರೆಗೆ ಅದನ್ನೇ ಹಾಕ್ತೇವೆ. ಹಾಲು ಕೊಡುವಂಥ ದನಗಳಿಗೆ ಹಿಂಡಿಯನ್ನೆಲ್ಲ ಬೇರೆ ಹಾಕ್ತೇವೆ. ಹಿಂಡಿಯಲ್ಲಿ ನಾಲ್ಕು ಜಾತಿಯನ್ನು ಮಿಕ್ಸ್ ಮಾಡಿ ಹಾಕ್ತೇವೆ. ಹಿಂಡಿಯಲ್ಲಿ ನಾಲ್ಕು ಜಾತಿ ಹಾಕ್ತೇವೆ. ಹತ್ತಿ ಕಾಳು ಹಿಂಡಿ ಮತ್ತು ಇದು ನವಧಾನ್ಯ ಮಿಕ್ಸ್. ಇದು ಬೈಪ್ರೋ, ಬೈಪ್ರೋ ಅಲ್ಲ ಸಾರಿ, ತಿವಾನ ಮಿಲ್ಕ್ ಪ್ಲಸ್ ಅಂತ ನೋಡಿ. ಇದು ಜೋಳದ ಹಿಟ್ಟು. ಇದು ಒಂದೊಂದು ಪಾತ್ರೆಯನ್ನು ಒಂದೊಂದು ಆಕಳಿಗೆ ಕೊಡ್ತೇವೆ. ಇದು ಒಂದೊಂದು ಪಾತ್ರೆಗೆ ಆರಾರು ಕೆ ಜಿ ಹಿಂಡಿ ಉಂಟು, ನಾಲ್ಕು ಜಾತಿ ಸೇರಿ. ಬೆಳಗ್ಗೆ ಇಷ್ಟೇ ಕೊಟ್ಟರೆ ಮತ್ತು ಸಂಜೆನೂ ಕೂಡ ಇಷ್ಟನ್ನೇ ನಾಲ್ಕು ಗಂಟೆಗೆ ಕೊಡ್ತೇವೆ. ಬೆಳಗ್ಗೆ ಆರು ಗಂಟೆಗೆ ಇಷ್ಟು ಹಿಂಡಿಯನ್ನು ಮಾಡಿ ಕೊಟ್ಟರೆ ಮತ್ತು ಸಂಜೆ ಇದೇ ಥರ ರೆಡಿ ಮಾಡಿ ಸಂಜೆ ನಾಲ್ಕು ಗಂಟೆಗೆ ಕೊಡ್ತೇವೆ. ನೂರು ನೂರು ಗ್ರಾಮ್ ಕ್ಯಾಲ್ಶಿಯಂ ಪೌಡ್ರನ್ನು ಕೂಡ ಹಾಕ್ತೇವೆ.
ಇದನ್ನು ಸ್ವಲ್ಪ ನೀರು ಹಾಕಿ ನೆನೆ ಹಾಕಿ ಇಡ್ತೇವೆ. ಸ್ವಲ್ಪ ಜಾಸ್ತಿ ಏನು ನೀರು ಹಾಕೋದಿಲ್ಲ, ಸ್ವಲ್ಪ ಡ್ರೈ ಆಗೇ ಇರುತ್ತೆ. ಆದರೂ ತಿನ್ನೋಕ್ಕಾಗೋದಿಲ್ಲ, ಹುಡಿ ಹುಡಿ ಇದ್ದರೆ ಸ್ವಲ್ಪ ಬಾಯಿಗೆಲ್ಲ ಹಿಡ್ದು ಕೆಮ್ಮುತ್ತವೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಡ್ರೈ ಇದು ಮಾಡಿ ಕೊಡ್ತೇವೆ.